ಹಲೋ ಸರ್, ನಮಸ್ಕಾರ. ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು lokesh ಅಂತ, ಗುಂಡಪ್ಪ ನಾಯಕನಹಳ್ಳಿ.
ಹಾಂ, ಯಾವ ಊರು ಸರ್ ಇದು? ಗುಂಡಪ್ಪ ನಾಯಕನಹಳ್ಳಿ.
ಹಾಂ
ಸರ್, ಇದೇನು ಶೆಡ್ ಕಟ್ಟಿಲ್ಲ, ಯಾವ ಥರ ಮೇಯ್ಸ್ತಾರೆ ಸರ್ ಕುರಿಗಳಿದು?
ಸರ್, ಶೆಡ್ಗೆ ಬಂಡವಾಳ ಹಾಕಬೇಕು, ನಮ್ಮ ಹತ್ರ ಬಂಡವಾಳ ಇಲ್ಲ.
ಹಾಂ,
ಕಮ್ಮಿ ಬಜೆಟಲ್ಲಿ ಮಾಡಬೇಕು ಅಂದರೆ ಇದೇ ರೀತಿ ಮಾಡ್ಬೋದು ಸರ್.
ಮಾಡ್ಬೋದಾ ಸರ್ ಈ ಥರನು? ಹಾಂ ಹಾಂ
ಗಾಳಿ ವಾತಾವರಣ ಚೆನ್ನಾಗಿದೆ. ಯಾಕೆಂದರೆ ಮೇಲ್ಗಡೆ ಇದು ಅಗಸೆ ಇದಿದೆ, ಗಿಡ ಇದೆ.
ಹಾಂ,
ಈ ಗಿಡ ವಾತಾವರಣದಲ್ಲಿ ಈ ವಾತಾವರಣಕ್ಕೆ ಚೆನ್ನಾಗಿ ಬರ್ತವೆ, ಶೆಡ್ಗೆ ಚೆನ್ನಾಗಿ ಬರ್ತವೆ.
ಕುರಿಗಳು.
ಬಿಸಿಲು ಹೆಚ್ಚಾಗಿ ಬೀಳಲ್ಲ, ಚೆನ್ನಾಗಿ ಬರುತ್ತೆ.
ಹಾಂ, ಗಾಳಿ ವಾತಾವರಣ ಚೆನ್ನಾಗಿದೆ.
ಗಾಳಿ ವಾತಾವರಣ ಚೆನ್ನಾಗಿದೆ
ಹಾಂ, ಎಷ್ಟು ದಿನ ಆಯ್ತು ಸರ್ ಮರಿಗಳು ತಂದಿದ್ದು?
ಸರ್. 2 ತಿಂಗಳು 10 ದಿನ ಆಯಿತು ಇವು ತಂದು.
ಇವು ತಂದು. ಹ್ಞೂ, ಏನು ರೇಟ್ ಬಿತ್ತು ಸರ್ ನಿಮಗೆ?
ಸರ್, 5,500 ಬಿದ್ದಿತ್ತು ಒಂದು ಮರಿ.
5,500 ಒಂದು ಮರಿ. ಹಾಂ, ಎಲ್ಲಿ ಸರ್ ತಂದಿದ್ದೆಲ್ಲ?
ಸರ್, ಸಿಂಧನೂರು.
ಸಿಂಧನೂರು.
ಹಾಂ
ಹಾಂ, ಈ ಕೆಂಗೂರು ಎಲ್ಲ ಸಿಂಧನೂರು ಹತ್ರ ಸಿಗೋದು?
ಸರ್, ಸಿಂಧನೂರು ಕುಂಕಂಪಲ್ಲಿ ಸಿಗುತ್ತೆ.
ಹಾಂ, ಕುಕ್ಕಡಪಲ್ಲಿ.
ಕುಂಕಂಪಲ್ಲಿ, ಕೊಪ್ಪಳ.
ಹಾಂ, ಕೊಪ್ಪಳ.
ಹಾಂ
ಹಾಂ, ಆ ಕಡೆ ತಗೊಬರ್ತೀರಾ ಸರ್ ಇವೆಲ್ಲ ಹೋಗಿ?
ಹಾಂ ಹೌದು ಸರ್.
ಹಾಂ, ಮತ್ತೆ ಎಲ್ಲಿ ಸರ್ ಇದು ಹೇಗೆ ಥರ ಸರ್ ಬೆಳೆಸ್ತೀರಾ ನೀವು? ಏನೇನು ಹಾಕ್ತೀರಾ ಇದಕ್ಕೆ?
ಸರ್, ಅವಕ್ಕೆ ತಕ್ಷಣ ತಂದಿದ ತಕ್ಷಣ ಜೈಕ್ಲೋಸ್ ಹಾಕಬೇಕು.
ಹಾಂ ಹಾಂ
ಅದಾದಮೇಲೆ PPR ಮಾಡಬೇಕು. PPR ಆದಮೇಲೆ ET ಮಾಡಿಸ್ಬೇಕು.
ಹಾಂ
ET ಆದಮೇಲೆ ಡೆವಲಪ್ಮೆಂಟ್ಗೆ ಹೈಟೆಕ್ಕು, ಡೆಟಾಮಿಕ್ಸು ಆ ಥರ ಹಾಕ್ಬೇಕು.
ಹಾಂ ಹಾಂ, ಎಲ್ಲ ಔಷಧಿನೂ ಹಾಕ್ತೀರಾ ಶೆಡ್ ಒಂದು ಬಿಟ್ಟು?
ಎಲ್ಲ ಔಷಧಿ ಹಾಕ್ತೀವಿ ಸರ್. ಶೆಡ್ ಅಂದ್ಬಿಟ್ಟು ಎಲ್ಲ ಹಾಕ್ತೀವಿ.
ಹಾಂ
ತಿಂಡಿ ಹಾಕ್ತೀವಿ, ಬೆಳಗ್ಗೆ ಒಂದು ಸತಿ, ಸಾಯಂಕಾಲ ಒಂದು ಸತಿ, 2 ಸತಿ ತಿಂಡಿ ಹಾಕ್ತೀವಿ.
ಹಾಂ
2 ಸತಿ ತಿಂಡಿ ಹಾಕಿ ನಾವು ಆ ರೀತಿ ಮೇಯಿಸ್ತೀವಿ ಸರ್.
ಹ್ಞೂ ಹಾಂ
ಪ್ರತಿಯೊಂದು ಇವು ಹೈಟೆಕ್ ಶೆಡ್ನವ್ರಿಗೇನೋ ಇನ್ನೂ ಚೆನ್ನಾಗಿ ನೋಡ್ಕೊಂತೀವಿ ನಾವು.
ಹಾಂ
ಯಾಕೆಂದ್ರೆ ಹೈಟೆಕ್ನವ್ರು ಅಂದ್ರೆ ಮೇಲೆ ಇರ್ತೈತೆ, ಅವ್ರು ಹಾಕ್ಬಿಡ್ತಾರೆ ಹೋಗ್ಬಿಡ್ತಾರೆ.
ಹಾಂ ಹಾಂ
ನಮ್ದು ಅಂದ್ರೆ ಬೆಳಗ್ಗೆ ಕಸ ಗುಡಿಸ್ಬೇಕು, ಆಮೇಲೆ ತಿರ್ಗಿ ಮರಿನೂ ತಿಂಡಿ ತಿನ್ನೋವರೆಗೂ ನೋಡ್ತಾ ಇರ್ತೀವಿ.
ಹಾಂ ಹಾಂ
ಮರಿ ಎಲ್ಲ ಕ್ಲೀನಾಗಿ ನೋಡ್ಕೋಬೇಕು ಸರ್. ಇಲ್ಲಾಂದ್ರೆ ಯಾವುದು ಅದೇನ ಹೇಳ್ತಾರಲ್ಲ, ನಾವ್ ಕೆಲಸ ಮಾಡ್ದಂಗೆಲ್ಲ ಮರಿ ಬರುತ್ತೆ.
ಹಾಂ, ಮರಿ ಬರುತ್ತೆ.
ಹೌದು,
ಹ್ಞೂ, ಹೈಟೆಕ್ ಶೆಡ್ಡಿಗಿಂತೂ ಚೆನ್ನಾಗಿ ಬರುತ್ತೆ ಮರಿ.
ಚೆನ್ನಾಗಿ ಬರುತ್ತೆ, ನೆಲದಲ್ಲಿ ಚೆನ್ನಾಗಿ ಬರುತ್ತೆ.
ಹಾಂ
ಹೈಟೆಕ್ ಶೆಡ್ ಅಲ್ಲಿ ಇವಾಗ ತಗೊಂಡೋಗಿ ಕಟಿಂಗ್ ಮಾಡೋರು ಅವಾಗೆ ಕಟಿಂಗ್ ಮಾಡ್ಬೇಕು.
ಹಾಂ ಹಾಂ,
ನೆಲದಲ್ಲಿ ಇರೋವಾದ್ರೆ ಒಂದ್ ವಾರ ಆದ್ರೂ ನಡೀತೈತೆ, ಅದು ನಡೀತೈತೆ.
ನಡೀತೈತೆ. ಹಾಂ, ಯಾಕಂದ್ರೆ ಕಾಲು ಗಟ್ಟಿ ಇರ್ತದೆ.
ಕಾಲು ಗಟ್ಟಿ ಇರ್ತೈತೆ, ನೆಲದಲ್ಲಿ ಗಟ್ಟಿ ಬಂದಿರ್ತೈತೆ. ಹೌದು ಸರ್, ಹೌದು ಸರ್.
ಹಾಂ, ತುಳಿದು ತುಳಿದು ನೆಲನ. ಹಾಂ ಸರ್, ಇದೆಲ್ಲ ಕ್ಲೀನ್ ಮಾಡೋದೆಲ್ಲ ಹೆಂಗೆ ನೀವು?
ಸರ್, ಗುಡ್ಸ್ಕೊಂತೀವಿ ಬೆಳಗ್ಗೆ.
ಹಾಂ ಹಾಂ
ಇನ್ನೊಂದು ಸೈಡ್ ಇದೆ, ಅಲ್ಲಿ ಹಾಕ್ತೀವಿ ಬೆಳಗ್ಗೆ. ಆಮೇಲೆ ಇದಕ್ಕೆ ಹಾಕೊಂಡ್ಬಿಟ್ಟು ಗುಡ್ಸ್ಕೊಂತೀವಿ ಬೆಳಗ್ಗೆ.
ಹಾಂ, ಮೇವು ಸರ್ ಏನೇನು ಹಾಕ್ತೀರಾ?
ಗುಡ್ಸಕ್ ಮೇವು ಒಣಹುಲ್ಲು ಸರ್, ರಾಗಿ ಹುಲ್ಲು, ಕಡಲೆ ಕಡ್ಡಿ ಇದ್ರೆ ಅದು ಹಾಕ್ಬೋದು, ಇಲ್ಲ ಅಂದರೆ ಈ ಉಳ್ಳಿ ಒಟ್ಟು.
ಹಾಂ ಹಾಂ ಹಾಂ, ಹುಳ್ಳಿ ಒಟ್ಟು. ಹ್ಞೂ, ಮತ್ತು ಜೋಳ ಇದೆಲ್ಲ?
ಇಷ್ಟ ಹಾಕ್ತೀವಿ ಸರ್. ಜೋಳ, ಚಕ್ಕೆ, ಚಕ್ಕೆ ಬುಸ, ಕಡಲೆ ಒಟ್ಟು, ಆಮೇಲೆ ಇದು ಕೋಳಿ ಫೀಡು,
ಹಾಂ ಹಾಂ, ಕೋಳಿ ಫೀಡು. ಹ್ಞೂ, ಸುಗುಣ ಸುಗುಣ.
ಗೋಧಿ, ಸುಗುಣ, ಇದು ಸ್ನೇಹ ಗೋಲ್ಡು, ಸ್ನೇಹ ಎಲ್ಲ ಮಿಕ್ಸ್ ಮಾಡಿ ಬೆಳಗ್ಗೆ ಸಾಯಂಕಾಲ ಒಂದು ಮರಿಗೆ ಅರ್ಧ ಕೆಜಿ ಕೊಡ್ತೀವಿ.
ಹಾಂ ಹಾಂ ಹ್ಞೂ, ಒಂದು ಮರಿಗೆ ಅರ್ಧ ಕೆಜಿ.
ಅರ್ಧ ಕೆಜಿ ಬೆಳಗ್ಗೆ, ಅರ್ಧ ಕೆಜಿ, ಸಾಯಂಕಾಲ ಅರ್ಧ ಕೆಜಿ, 1 ಕೆಜಿ ಕೊಡ್ತೀವಿ.
ಹಾಂ, ದಿನಕ್ಕೆ. ಹಾಂ
ಮೇವು ಹೆಚ್ಚಾಗಿ ಮೇವು ಕೊಡಬಾರ್ದು ಜಾಸ್ತಿ.
ಹಾಂ
ಬೆಳಗ್ಗೆ ಇವಾಗ ಒಂದ್ಸತಿ ಮೇವು ಹಾಕಿದ್ರೆ, ಇವಾಗ ಬೆಳಗ್ಗೆ ತಿಂಡಿ ಹಾಕೋದು, ಮೇವು ಹಾಕೋದು, ನೀರಿಕ್ಕೋದು, ಸಾಯಂಕಾಲ ತಿಂಡಿ ಹಾಕೋದು, ಮೇವು ಹಾಕೋದು, ಬಿಟ್ಬಿಡೋದು ಅಷ್ಟೇ ಸರ್.
ಹಾಂ ಹಾಂ ಹಾಂ, ಹ್ಞೂ. ಇದಕ್ಕೆ ಖರ್ಚೇನು ಜಾಸ್ತಿ ಬರಲ್ಲಲ್ಲ ಸರ್?
ಖರ್ಚು ಬರುತ್ತೆ ಸರ್, ಒಂದು ದಿನಕ್ಕೆ 1,000 ರೂಪಾಯಿ ಖರ್ಚು ಬರುತ್ತೆ.
ಹಾಂ, ಎಲ್ಲ ಸೇರಿ
ಒಂದು 40 ಮರಿಗೆ 1,000 ರೂಪಾಯಿ ಖರ್ಚು ಬರುತ್ತೆ ಒಂದು ದಿನ, ಬೆಳಗ್ಗೆ ಸಾಯಂಕಾಲ 2 ಸತಿ ತಿಂಡಿಗೆ 1,000 ಖರ್ಚು ಬರುತ್ತೆ.
ಹಾಂ, ಒಂದು ದಿನಕ್ಕೆ. ಹಾಂ ಹಾಂ
ನಮಗೆ ಮರಿಗಳು ಹೋಗಿಲ್ಲ ಅಂದ್ರೆ ಸಿಗುತ್ತೆ, ಮರಿ ಹೋಯ್ತು ಅಂದ್ರೆ ಸಿಗಲ್ಲ, ಲಾಸ್ ಆಗುತ್ತೆ.
ಹಾಂ, ಲಾಸ್ ಆಗ್ಬಿಡುತ್ತೆ. ಹ್ಞೂ, ಅಂತ ಹಾಂ
ಇದರಲ್ಲಿ ಒಂದು ಮರಿ ಹೋಯ್ತು ಅಂದ್ರೆ ಮರಿಗಳು ಅವು ಅದು ಹೋಗದಿದ್ರೆ ಅದು ಹೊತ್ತು ಬರೋದು, ಆ ಲೆಕ್ಕಾಚಾರ ಅಷ್ಟೇ.
ಹಾಂ, 10,000 ಲಾಭ ಜಾಸ್ತಿ ಬರ್ತಿತ್ತು.
10,000 ಲಾಭ ಜಾಸ್ತಿ ಬರೋದು.
ಹಾಂ, ಒಂದು ಮರಿ ಹೋಗಿರೋದಕ್ಕೆ 10,000 ಹೋಯ್ತು.
10,000 ಬರೋಲ್ಲ ಸರ್, ಮರಿಗೆ 2,000 ಬಂದ್ರೆ ಹೆಚ್ಚೆಚ್ಚು ಜನ ಹೇಳ್ತಾರಷ್ಟೇ, ನಮ್ಗೆ ಅಷ್ಟು ಬರುತ್ತೆ ಇಷ್ಟು ಬರುತ್ತೆ ಅಂತ.
ಅಲ್ಲಲ್ಲ. ಹ್ಞೂ ಹ್ಞೂ
ಇವಾಗ 5,500 ತಗೊಂಡಿದ್ರೆ 9,500 ಮಾರ್ತೀವಿ ಅಂದ್ಕೊಳ್ರಿ, 2,000 ಖರ್ಚು ಹೋದ್ರೆ 2,000 ಲಾಭ ಸಿಗುತ್ತೆ.
ಹಾಂ, ಲಾಭ ಸಿಗುತ್ತೆ.
ನಾವು ಇಲ್ಲಿಂದ ಬೇರೆ ಕಡೆ ಕೂಲಿ ಹೋಗೋ ಬದಲು, ಕೂಲಿ ಹೋಗೋದು ಅದು ಬಿಟ್ಟು ದೊಡ್ಡಬಳ್ಳಾಪುರ ಇನ್ನೊಂದ್ ಕಡೆ ಹೋಗ್ಬಿಟ್ಟು ಕೆಲಸಗಳು ಮಾಡೋ ಬದಲು ನಮ್ ಇರೋ ತಾನೇ ಮನೆ ಹತ್ರ ಕೆಲಸ ಮಾಡ್ಕೋಬೋದು.
ಹಾಂ ಹಾಂ ಹ್ಞೂ, ಮನೆ ಥರ ನಾವು ಇರೋ ಜಾಗದಲ್ಲಿ ಕೆಲಸ ಮಾಡ್ಕೋಬೋದು.
ಇರೋ ಜಾಗದಲ್ಲಿ ತಂದೆ ತಾಯಿ ಮಕ್ಕಳು ಇನ್ನೊಬ್ರು ಎಲ್ಲ ನೋಡ್ಕೊಂಡು ನಮ್ ಬೇರೆ ಕೆಲಸಗಳು ವ್ಯವಸಾಯ ನೋಡ್ಕೊಂಡು ಆರಾಮಾಗಿ ಮಾಡ್ಕೋಬೋದು ಸರ್.
ಹಾಂ ಹಾಂ, ಏನೇನು ಮಾಡ್ತೀರಾ ಸರ್ ವ್ಯವಸಾಯ ಬೇರೆ?
ಸರ್ ವ್ಯವಸಾಯ ನಮ್ಮದು ಬೋರ್ ಇದೆ.
ಬೋರ್ ಇದೆಯಾ
ಮೊದಲು ತರಕಾರಿ ಇತ್ತು, ಈ ವರ್ಷ ಅಡಿಕೆ ಗಿಡ ಕಟ್ಟಿದ್ದೀವಿ
ಈ ಸಲ? ಎಷ್ಟು ಇದೆ ಸರ್ ಅಡಿಕೆ ತೋಟ?
ಸರ್. 2 ಎಕರೆ ಇದೆ ಅಡಿಕೆ, 2 ಎಕರೆ ಇದೆ ಸರ್.
2 ಎಕರೆ ಅಡಿಕೆ ತೋಟ. ಹಾಂ, ತರಕಾರಿ ಸರ್ ಏನೇನು ಬೆಳಿತೀರಾ?
ತರಕಾರಿ ಬೀನ್ಸ್ ಬೆಳಿತೀವಿ, ಬೀನ್ಸು, ಟೊಮೊಟೊ, ಇದು ಬದನೆಕಾಯಿ ಇವೆಲ್ಲ ಬೆಳಿತಿದ್ವಿ ಸರ್.
ಹಾಂ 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 ಹಾಂ
ಬೆಳೆದ್ಬಿಟ್ಟು ದಾಸನಪುರಕ್ಕೆ ಹಾಕ್ತಿದ್ವಿ, ಟೆಂಪೋಗಳು ಬರ್ತಾವೆ ಇಲ್ಲೇನು, ಇಲ್ಲಿಂದ ಹಾಕೊಂಡು ಹೋಗೋದು.
ಹಾಂ
ಆವಾಗ್ಲಿಂದ ಆವಾಗಲೇ 4 ವರ್ಷದಿಂದ ಬೆಳಿತೀವಿ.
ಹ್ಞೂ
ಏನು ಬೆಳಗ್ಗೆ ಅಷ್ಟೊಂದು ಇರಲ್ವಲ್ಲ ಇವು ಕೆಲಸ, ಇಷ್ಟು ಮಾತ್ರ ಮಾಡ್ತೀವಿ.
ಹಾಂ,
ಆಮೇಲೆ ನಮ್ಮ ಕೆಲಸ ನಾವು ಮಾಡ್ಕೊಂತೀವಿ
ಕುರಿಗಳ್ದು ಏನು ಅಷ್ಟೊಂದು ಕಷ್ಟ ಏನಿರಲ್ಲ.
ಸರ್. ಬೆಳಗ್ಗೆ 1 ಅವರ್, ಸಾಯಂಕಾಲ 1 ಅವರ್ ಅಷ್ಟೇ ಕೆಲಸ.
ಹಾಂ, ಅಷ್ಟೇ ಕೆಲಸ. ಹಾಂ ಸರ್, ನೀವು ಬೈಲ್ಗೆ ಮೇಯ್ಸೋ ಕುರಿಗಿಂತೂ ಇದು ಬೆಟರ್ ಅಂತೀರಾ?
ಬೆಟರ್ ಸರ್. ಬೈಲ್ಗೆ ಅಂದರೆ ಅದೇ ಕೆಲಸ ಇರಬೇಕು,
ಹಾಂ, ಒಬ್ಬ ಮನುಷ್ಯಂದು ಒಂದು ದಿನ ಅದೇ ಕೆಲಸ ಇರ್ಬೇಕು.
ಒಂದಿನ ಅದೇ ಇರಬೇಕು.
ಹ್ಞೂ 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 ಹ್ಞೂ
ಇದು ಅಂದರೆ ಬಂಡವಾಳ ಇರ್ಬೇಕು ಸರ್. ಬಂಡವಾಳ ಹಾಕ್ಬೇಕು, ಸ್ಟಾರ್ಟಿಂಗ್ ಬಂಡವಾಳ ಹಾಕ್ಬೇಕು, ತಿಂಡಿಗೆ ಬಂಡವಾಳ ಹಾಕ್ಬೇಕು. ಎಲ್ಲ ನಾವು ಹಾಕ್ದಂಗೆಲ್ಲ ಸರ್, ನಾವು ಹಾಕಿದ್ರೆ ಬರ್ತೈತೆ.
ಹ್ಞೂ
ಇಲ್ಲ ಒಂದು ದಿನ ನಾವು ಊಟನಾದ್ರೂ ಮಾಡದಿದ್ರು ಪರವಾಗಿಲ್ಲ, ಕುರಿ ಮರಿಗಳಿಗೆ ತಿಂಡಿ ಹಾಕ್ಬೇಕು.
ಹ್ಞೂ ತಿಂಡಿ ಹಾಕಬೇಕು. ಹ್ಞೂ, ಇಲ್ಲಾಂದರೆ ಹಾಂ
ತಿಂಡಿ ಹಾಕಿದ್ರೇನೆ, ಇಲ್ಲ ಅಂದ್ರೆ ಇವಾಗ ಇವಕ್ಕೆ ಒಂದು ದಿನ ಬೆಳಗ್ಗೆ ಸಾಯಂಕಾಲ ಒಂದು ದಿನ ತಿಂಡಿ ಹಾಕಿಲ್ಲ ಅಂದ್ರೆ ಒಂದ್ ವಾರ ಹೆಚ್ಚಾಗಿ ಮೇಯಿಸ್ಬೇಕಾಗ್ತೈತಿ.
ಹ್ಞೂ ಒಂದು ವಾರ.
ಒಂದ್ ವಾರ
ಹಾಂ, ಯಾಕಂದ್ರೆ ಅಷ್ಟು ಬೇಗನೆ ಇಳಿದು ಬಿಡುತ್ತೆ ಸರ್ ತೂಕ.
ಇಳಿಯುತ್ತೆ ಸರ್, ಬೇಗ ಇಳಿಯುತ್ತೆ
ಹಾಂ ಹ್ಞೂ, ಇದಕ್ಕೆ ಏನೇನು ಕಾಯಿಲೆ ಬರುತ್ತೆ ಸರ್?
ಸರ್. PPR ಕಾಯಿಲೆ ಬರುತ್ತೆ, ಆಮೇಲೆ ET out break ಆದರೆ ಅದು ಬರುತ್ತೆ, ಜ್ವರ ಬರುತ್ತೆ.
ಹಾಂ ಹ್ಞೂ ಹ್ಞೂ,
ಜ್ವರಕ್ಕೆ ನಾವೇ ಇಂಜೆಕ್ಷನ್ ಹಾಕಂತೀವಿ.
ಜ್ವರಕ್ಕೆ.
ಜ್ವರಕ್ಕೆ
ಹಾಂ, ಮತ್ತೆ ಉಚ್ಕೊಳ್ಳೋದು ಈ ಥರ ಏನು?
ಉಚ್ಕೊಳ್ಳೋದು ಸ್ಟಾರ್ಟಿಂಗಲ್ಲಿ ಉಚ್ಕೊಳ್ಳುತ್ತೆ, ಆದಾಗ ಮೆಡಿಷನ್ ಹಾಕೋಬೇಕು ಸರ್.
ಹಾಂ, ಮೆಡಿಸನ್.
ಮಾತ್ರೆ ಹಾಕೋಬೋದು, ಇಲ್ಲ ಇಂಜೆಕ್ಷನ್ ಹಾಕ್ಬೋದು, ಮಾಡ್ಬೋದು ಸರ್.
ಸರ್, ಇವಾಗ ಈ ಕುರಿ ಯಾವ ಸೀಸನಲ್ಲಿ ಚೆನ್ನಾಗಿ ಬರುತ್ತೆ ಸರ್?
ಹಾಂ ಸರ್, ಸೀಸನ್ನು ಅಂದರೆ ಬೇಸಿಗೆಯಲ್ಲಿ ಚೆನ್ನಾಗಿ ಬರುತ್ತೆ ಸರ್.
ಹಾಂ, ಬೇಸಿಗೆಯಲ್ಲಿ. ಹ್ಞೂ
ಬೇಸಿಗೆಯಲ್ಲಿ ಹೈಟೆಕ್ ಶೆಡ್ಡಲ್ಲಿ ಕರೆಕ್ಟಾಗಿ ಬರ್ದಿದ್ರು, ನೆಲದ ಶೆಡ್ಡಲ್ಲಿ ಬೇಸಿಗೆಯಲ್ಲಿ ಚೆನ್ನಾಗಿ ಬರ್ತದೆ.
ಹ್ಞೂ ಹಾಂ, ಇವಾಗ ಏನು?
ಹೈಟೆಕ್ ಶೆಡ್ಡಲ್ಲಿ ಸ್ವಲ್ಪ ಬಿಸಿಲು ಹೊಡೆಯುತ್ತೆ ಬೇಸಿಗೆಯಲ್ಲಿ, ಹತ್ರ ಇರುತ್ತಲ್ಲ ಬಿಸಿಲು.
ಹ್ಞೂ ಹ್ಞೂ ಹ್ಞೂ
ಇವಕ್ಕೆ ಎಷ್ಟು ಬಿಸಿಲು ಹೊಡೆದ್ರು ಈ ರೀತಿ ಮರ ಇದ್ಬಿಟ್ರೆ ಬೇಸಿಗೆಯಲ್ಲಿ ಚೆನ್ನಾಗಿ ಬರ್ತದೆ, ತಣ್ಣಗಿರುತ್ತೆ, ಚೆನ್ನಾಗಿ ಬರುತ್ತೆ.
ಹ್ಞೂ, ತಣ್ಣಗಿರುತ್ತೆ. ಹಾಂ
ಅಂದ್ರೆ ಸಿಂಪಲ್ ಶೆಡ್ ಇಲ್ದಿದ್ದಂಗೆ ಶೆಡ್ಗೆ ಹೋಗಿ 2 ಲಕ್ಷ 3 ಲಕ್ಷ 3 ಲಕ್ಷ ಬಡ್ಡಿ ತಗೊಂಡ್ರೆ 3 ರೂಪಾಯಿ ಬಡ್ಡಿ ಅಂದ್ರೆ 9,000 ರೂಪಾಯಿ ಆಗುತ್ತೆ ತಿಂಗಳಿಗೆ.
ಹಾಂ ಹಾಂ
ಅದು ಕ್ಯಾನ್ಸಲ್ ಮಾಡಿ ಈ ರೀತಿ ಮಾಡ್ಬೋದು,
ಹಾಂ, ಒಳ್ಳೆ ಉಪಾಯ ಮಾಡಿಬಿಟ್ಟಿದ್ದೀರಾ.
ಉಪಯೋಗ ಮಾಡ್ಬೋದು ಸರ್, ಉಪಾಯ ಮಾಡ್ಬೋದು.
ಹಾಂ ಮತ್ತೆ ಇದನ್ನ ನೀವು ಏನು ಹೇಳ್ತೀರಾ ಸರ್?
ಹಾಂ
ಇವಾಗ ಶೆಡ್, ಹೈಟೆಕ್ ಶೆಡ್ ಎಲ್ಲ ಮಾಡ್ತಾರಲ್ವಾ, ಅವ್ರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾ ಸರ್, ಹೈಟೆಕ್ ಶೆಡ್ ಅದು ಬಂಡವಾಳ ಇರೋರು ಮಾಡ್ಬೋದು ಸರ್.
ಹಾಂ, ತೊಂದರೆ ಇಲ್ಲ.
ಹೈಟೆಕ್ ಶೆಡ್ ಅಂದ್ರೆ ಇವಾಗ ಕಸ ಗುಡಿಸ್ಬೇಕು ಅಂದ್ರೆ ಬೆಳಗ್ಗೆ 1 ಅವರ್ ಆಗುತ್ತೆ.
ಶೋಕಿಯಾಗಿರ್ಬೇಕಂದ್ರೆ ಹೈಟೆಕ್ ಶೆಡ್ ಮಾಡು.
ಇವಾಗ ಬೆಳಗ್ಗೆ ಎದ್ಬಿಟ್ಟು ಬಂದ್ಬಿಟ್ಟು ಇದೆಲ್ಲ ಕ್ಲೀನಾಗಿ ಗುಡಿಸ್ಬೇಕು ಅಂದ್ರೆ ಇದು ಎಲ್ಲ ತುಳಿದು ತುಳಿದು ಒಂಥರ ಸ್ಮೆಲ್ಲು ಬರುತ್ತೆ.
ಹಾಂ ಹಾಂ ಹಾಂ
ಹೈಟೆಕ್ ಶೆಡ್ ಅಲ್ಲಿ ಸ್ಮೆಲ್ ಬರಲ್ಲ, ಇಲ್ಲಿ ಸ್ಮೆಲ್ ಬರುತ್ತೆ.
ಹಾಂ ಹಾಂ
ಯಾಕಂದ್ರೆ ನಾವು ಆ ಸ್ಮೆಲ್ ಎಲ್ಲ ಗುಡಿಸಿದ್ರೇನೆ ಸರ್ ಬರೋದು, ಲಾಭ ಬರ್ಬೇಕು ಅಂದ್ರೆ.
ಹಾಂ.
ಇಲ್ಲ ಅಂದ್ರೆ ಅದು ಬರಲ್ಲ.
ಯಾಕಂದ್ರೆ ನಾವು ಹೈಟೆಕ್ ಆಗಿರ್ಬೇಕಂದ್ರೆ ಹೈಟೆಕ್ ಶೆಡ್ ಮಾಡಬೇಕು.
ಹಾ ನಿಜ ಸರ್.
ಹಾಂ ಹಾಂ,
ಬಂಡವಾಳ ಇರೋರು ಯಾರೋ ಶ್ರೀಮಂತರು ಮಾಡ್ಬೋದು ಸರ್ ಹೈಟೆಕ್ ಶೆಡ್.
ಹೈಟೆಕ್ ಶೆಡ್ನ. ಹಾಂ
ಇಲ್ಲ ನಾವೇ ಇವಾಗ ಇದ್ರಲ್ಲಿ ಏನೋ ಅಲ್ಪ ಸ್ವಲ್ಪ ಲಾಭ ಬರ್ತಾ ಇದ್ರೆ ಲಿಮಿಟ್ ಆಗಿ ಇಷ್ಟೇ ಏನೋ ಹೈಟೆಕ್ ಶೆಡ್ ಮಾಡ್ಕೋಬಹುದು.
ಹಾಂ ಹಾಂ, ಮಾಡ್ಕೋ ಮುಂದೆ ಮುಂದೆ.
ಮುಂದೆ ಮುಂದೆ ಇವತ್ತೆಲ್ಲ ನಾಳೆ ಮಾಡೋಣ.
ಹಾಂ ಹಾಂ ಹಾಂ.
ಇವಾಗ ಅರ್ಜೆಂಟ್ ಬಂಡವಾಳ ಇಲ್ಲ, ಸಿಂಪಲ್ ಬಂಡವಾಳದಲ್ಲಿ ಜೀವನಕ್ಕೋಸ್ಕರ ಮಾಡ್ಬೋದು.
ಮರಿಗಳೆಲ್ಲ ಚೆನ್ನಾಗಿದೆಯಲ್ಲ ಸರ್?
ಚೆನ್ನಾಗಿದೆ ಸರ್, ಮರಿ ಎಲ್ಲ ಚೆನ್ನಾಗಿದೆ.
ಹಾಂ ಹಾಂ
ಒಂದು ಸ್ವಲ್ಪ ಕೀಳಿದೆ, ಒಂದು ಮೇಲಿದೆ ನೋಡ್ರಿ.
ಹಾಂ
ಇದು ಈ ತರ ಇರ್ಬೇಕು ಮರಿ, ಅದು ಜಾತಿ ಮೇಲೆ ಹೋಗುತ್ತೆ.
ಹಾಂ ಹಾಂ
ಒಂದು ಈಗ ನೋಡಿ 6 ತರ ಬರುತ್ತೆ.
ಹಾಂ.
ನಾವು ಒಟ್ಟು ಲಾಟಲ್ಲಿ ತಗೊಂತೀವಿ ಒಂದೇ ಬ್ಯಾಚಲ್ಲಿ
ಹ್ಞೂ. ಅಲ್ಲಿ ಆರಿಸ್ಕೊಳಕ್ಕಾಗಲ್ವ ಸರ್ ನಿಮ್ಮಿಂದ ತರೋವಾಗ?
ಸರ್. ಆರ್ಸ್ಕೊಳಕ್ಕೆ ಬಿಡಲ್ಲ, ಅದು ಹೇಳ್ದೆ ಸರ್.
ಹ್ಞೂ ಹ್ಞೂ.
ಇವಾಗ ಅಲ್ಲಿ ಆರ್ಸ್ಕೋಬೇಕು ಅಂದ್ರೆ ಇವಾಗ 5,500 ಕೊಡೋದು 6,500 ಕೊಡಬೇಕು, ರೇಟ್ ಜಾಸ್ತಿ, 1,000 ರೂಪಾಯಿ ಜಾಸ್ತಿ ಕೊಡಬೇಕು.
ರೇಟ್ ಜಾಸ್ತಿ. ಹ್ಞೂ ಹ್ಞೂ.
1,000 ರೂಪಾಯಿ ಜಾಸ್ತಿ ಕೊಡೋ ಬದಲು ಒಟ್ಟಾಗಿ ಇರ್ಲಿ ಬಿಡು ಅಂತೇಳಿ ತಗೊಬರ್ತೀವಿ ಸರ್.
ತಗೊಬರ್ತೀರ.
ತಗೊಬಂದು ಅದ್ರಾಗ ಒಂದು ಸ್ವಲ್ಪ ಇರೋದ್ರಾಗೆ ಅದನ್ನ ಮೇಂಟೈನ್ ಮಾಡ್ಕೊಂಡು ಇಂಪ್ರೂವ್ ಮಾಡ್ಕೋಬೇಕು ಸರ್.
ಹಾಂ, ಅವ್ರಿಗೆ ಸ್ವಲ್ಪ ಇಲ್ಲೇ ಇಂಪ್ರೂವ್ ಮಾಡ್ಕೊತೀರಾ. ಹಾಂ, ಅವನ್ನ ಸಪ್ರೇಟ್ ಮಾಡಿ ಬೆಳ್ಸೋಕ್ಕಾಗಲ್ಲ ಸರ್, ಆ ಚಿಕ್ಕ ಚಿಕ್ಕ ಇರೋದನ್ನು?
ಸರ್ ಹೈಟೆಕ್ ಶೆಡ್ಡಲ್ಲಿ ಅದು ಸ್ವಲ್ಪ ಭಾಗಗಳು ಮಾಡಿಬಿಟ್ಟು ಇದು ಮಾಡಿರ್ತಾರೆ, ಅದ್ರಲ್ಲಿ ಮಾಡ್ಬೋದು ಸರ್.
ಓಕೆ.
ನಮ್ಮಲ್ಲಿ ಮಾಡೋಕ್ಕಾಗಲ್ಲ.
ಹಾಂ
ನಮ್ಮಲ್ಲಿ ಇವಾಗ ಒಳಗಡೆ ಬಂದರೆ ಈ ರೀತಿ ಎಲ್ಲಕ್ಕೂ ಒಂದೇ ಇದು ಮಾಡ್ಬೇಕು ಸರ್.
ಹಾಂ, ಒಂದೇ ಥರ ಎಲ್ಲ ಮೇವು ಹಾಕಬೇಕು.
ಎಲ್ಲ ಒಂದೇ ಥರ ಮೇವು ಒಂದೇ ಥರ ಇದು ಮಾಡ್ಬೋದು. ಇಲ್ಲ ಒಂದು ಮೆಡಿಸಿನ್ ಜಾಸ್ತಿ ಕೊಡ್ಬೋದು ಅದಕ್ಕೆ, ಟಾನಿಕು ಇವಾಗ ಬ್ರೂಟನ್ ಅದು ಹಾಕ್ತೀವಿ.
ಹ್ಞೂ ಹ್ಞೂ
ಅದಾಗದಾಗ ಒಂದು ದಿನ ಇವಕ್ಕೆ ನಿಲ್ಲಿಸಿದ್ರು ದೊಡ್ಡವಕ್ಕೆ ಆ ಚಿಕ್ಕವಕ್ಕೆ ಹಾಕ್ಬೇಕು ಸರ್,
ಹ್ಞೂ. ಹಾಕ್ಬೇಕು, ಇನ್ನೊಂದ್ಸಲಿ ಎಕ್ಸ್ಟ್ರಾ ಹಾಕಬೇಕು.
ಎಕ್ಸ್ಟ್ರಾ ಹಾಕ್ಬೇಕು.
ಹ್ಞೂ
ಇವತ್ತು ಒಳಗಡೆ ಎಲ್ಲಕ್ಕೆ ಹಾಕ್ತೇವೆ.
ಹ್ಞೂ.
ಕೆಲವರೆಲ್ಲ ನೀರ್ಗೆ ಉಯ್ತಾರೆ, ನಾವು ನೀರ್ಗೂ ಎಲ್ಲ ಬಾಯಿಗೆ ಹಾಕ್ತೀವಿ.
ಹಾಂ, ಬಾಯಿಗೆ ಡೈರೆಕ್ಟ್.
ಡೈರೆಕ್ಟ್ 10-10 ml ಬಾಯಿಗೆ ಹಾಕ್ತೀವಿ ಸರ್.
ಹಾಂ
ನಾವು ಮಾಡ್ದಂಗೆಲ್ಲ ಬರುತ್ತೆ ಸರ್.
ಹಾಂ. ಇವಾಗ ನಿಮ್ಗೆ ಯಾವ ಮರಿ ಸಾಕ್ರೆ ಒಳ್ಳೆ ಆದಾಯ ಇರುತ್ತೆ ಸರ್?
ಸರ್ ನಮ್ಮ ಪ್ರಕಾರ ಚಿನ್ನೂರು ಮರಿನೇ ಬೆಟ್ರು.
ಹಾಂ,
ನಾಟಿ ಮರಿ ನಾವು ತಂದು ಈ ರೀತಿ ಮೇಯ್ಸಕ್ಕಾಗಲ್ಲ ಸರ್, ಆಗಲ್ಲ.
ಆಗಲ್ಲ. ಹಾಂ ಹಾಂ, ಬೇಗ.
ಚಿನ್ನೂರು ಮರಿ ಆದ್ರೆ ಬೇಗ ಬರುತ್ತೆ, ಬೇಗ ಬರುತ್ತೆ, ಗ್ರೋತ್ ಚೆನ್ನಾಗಾಗುತ್ತೆ, ನಾವು ಮಾಡ್ದಂಗೆಲ್ಲ ಇರುತ್ತೆ
ಹಾಂ ಹಾಂ. ಆಲ್ಮೋಸ್ಟ್ ಗೌರಿಬಿದನೂರು ತಾಲೂಕಲ್ಲಿ ಚಿನ್ನೂರು ಮರಿನೇ ಇಷ್ಟಪಡ್ತಾರಲ್ಲ ಸರ್ ಜಾಸ್ತಿ ಜನ?
ಸರ್. ಜಾಸ್ತಿ ಜನ ಅದ್ರಲ್ಲಿ ಸರ್ ಅನ್ನ ತಿಂದವ್ರೆ ಸರ್.
ಹಾಂ ಹಾಂ
ಅದ್ರಲ್ಲಿ ತಿಂದ್ಬಿಟ್ಟು ಇಲ್ಲ ಅನ್ನಕ್ಕಾಗಲ್ಲ. ಇವಾಗ ನಾವು ಇವಾಗ ಮಾಡ್ಬಿಟ್ಟು ನಮ್ಗೆ ಲಾಸ್ ಆಗಿದೆಯಪ್ಪ, ನಾವು ಆಗಲ್ಲ ಅಂತ ನಾವ್ ಹೇಳೋದಲ್ಲ.
ಹಾಂ ಹಾಂ
ನಮ್ಗೆ ಲಾಸ್ ಆಗಿಲ್ಲ ಸರ್, ಪರವಾಗಿಲ್ಲ. ನಾವ್ ಇಲ್ಲಿಂದ ಬೇರೆ ಕಡೆ ಕೆಲ್ಸಕ್ಕೆ ಹೋಗೋ ಬದಲು ಇಲ್ಲೇ ಸರ್ ಮರಿ ಹೋಗದ ಇದ್ರೆ ಒಂದ್ 40 ಮರಿ ಮೇಯಿಸ್ರೆ ತಿಂಗ್ಳಿಗೆ ಒಂದ್ 20,000 ಹಂಗೆ ನಮ್ಗೆ
ಹಾಂ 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 ಹಾಂ. 3 ತಿಂಗಳಲ್ಲಿ ಒಂದು 60,000 ಸಿಗುತ್ತೆ.
3 ತಿಂಗಳಲ್ಲಿ ಒಂದ್ 60,000 ಸಿಗುತ್ತೆ ಸರ್.
ಹಾಂ
ಜೀವನಕ್ಕೊಂದು ದಾರಿ ಸರ್ ಅಷ್ಟೇ.
ಹಾಂ.
ಇವಾಗ ಗಾಡಿಗಳಲ್ಲಿ ಹೋಗ್ತೀವಿ, ದೊಡ್ಡಬಳ್ಳಾಪುರ ಕೆಲ್ಸಕ್ಕೆ ಹೋಗ್ತೀವಿ, ಆಕ್ಸಿಡೆಂಟ್ಗಳು ಇನ್ನೊಂದು ಎಲ್ಲ ನೋಡ್ಕೊಂಡು ಯಾಕೆ ಸರ್ ಏನಕ್ಕೆ ಬೇಕು, ಇರೋ ತಾವು ಮಾಡ್ಬೋದು.
ಒಂದು ಹ್ಞೂ ಹ್ಞೂ ಹಾಂ, ಮನೆ ಹತ್ರನೇ ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ದೀರಾ.
ಹಾಂ, ಮನೆ ಹತ್ರ ಕೆಲಸ ಮಾಡ್ಕೊಂಡು ಎಲ್ಲಾರು ನೋಡ್ಕೊಂಡು ಇರ್ಬೋದು ಸರ್ ಅಷ್ಟೇ.
ಹ್ಞೂ, ಫ್ಯಾಮಿಲಿ ಜೊತೆ ಇರ್ಬೋದು ಅಂತೀರಾ.
ಹಾಂ, ಇರ್ಬೋದು
ಮಾರ್ಕೆಟಿಂಗ್ ಎಲ್ಲ ಹೆಂಗೆ ಸರ್ ನಿಮಗೆ?
ಸರ್. ಮಾರ್ಕೆಟಿಂಗ್ ಇಲ್ಲೇ ಬರ್ತಾರೆ ಸರ್, ಇಲ್ಲೇ ಬರ್ತಾರೆ.
ಇಲ್ಲೇ ತಗೊಂಡು ಹೋಗ್ತಾರೆ. ಹಾಂ ಹಾಂ ಹಾಂ
ಮಂಡಿನವರು ಬರ್ತಾರೆ, ಇಲ್ಲ ಸಂತೆಗಳಿಗೆ ಹಾಕೋರು ಬರ್ತಾರೆ. ಸಂತೆಗಳಿಗೆ ಹಾಕೋರು ಸ್ವಲ್ಪ ಚಿಂಗಲ್ಸ್ ಕೇಳ್ತಾರೆ, 100-200 ರೂಪಾಯಿ ಕಮ್ಮಿ ಕೇಳ್ತಾರೆ.
ಹ್ಞೂ ಹ್ಞೂ
ಇಲ್ಲ ಅವ್ರಿಗೆ ಜಾಸ್ತಿ ಲಾಭ ಸಿಗ್ಬೇಕು ಅಂತಾರೆ.
ಹ್ಞೂ
ಮಂಡಿನವರಾದ್ರೆ ಹೆಚ್ಚು ಕಡಿಮೆ ಮಂಡಿನವ್ರು ಇದು ಮಾಡ್ತಾರೆ ಸರ್.
ಹ್ಞೂ ಯಾಕೆಂದರೆ ನೀವು ಇಲ್ಲೇ ಮಾರೋದ್ರಿಂದ ಸ್ವಲ್ಪ ಆದಾಯ ಜಾಸ್ತಿ ಅಲ್ಲ ಸರ್ ನಿಮಗೆ?
ಇಲ್ಲೇ ಬಂದು ತಗೊಂಡಿದ್ದಾರೆ. ಏನಿಲ್ಲ ಸರ್, ಎಲ್ಲ ಒಂದೇ. ನಾವು ಅಲ್ಲಿಗೆ ತಗೊಂಡು ಹೋದ್ರು ಇವಾಗ ಟೆಂಪೋ ಬಾಡಿಗೆ ಇನ್ನೊಂದು, ನಾವು ಅಲ್ಲೇ ತಗೊಬರೋಗೆ ಕಾಲು ತುಳ್ಕೊಂಡು ಇನ್ನೊಂದು ಇಷ್ಟೆಲ್ಲ ಕೆಲಸ ಮಾಡಿ ಇನ್ನು ಇಲ್ಲಿಂದ ಹೋಗಿ ಸಂತೆ ಒಳಗೆ ಮಾರಬೇಕು ಅಂದ್ರೆ ನಮ್ಗೆ ಅಷ್ಟೊಂದು ಪೇಷನ್ಸ್ ಇರಲ್ಲ ಸರ್.
ಹಾಂ ಹಾಂ ಹ್ಞೂ ಹ್ಞೂ ಪೇಷನ್ಸ್ ಇಲ್ಲ. ಹಾಂ, ಅದ್ರ ಬದಲು ಇಲ್ಲೇ ಮಾರಿಬಿಡ್ತೀರ.
ಇಲ್ಲೇ ಮಾಡ್ಬಿಡ, 100 ರೂಪಾಯಿ ಕಮ್ಮಿ ಆಗಲಿ ಮಾರ್ಬಿಡೋದಷ್ಟೇ,
ಹಾಂ ಹಾಂ, ರಿಸ್ಕ್ ಇಲ್ದಂಗೆ ಇಲ್ಲೇ ಮಾರಿಬಿಡ್ತೀರ.
ರಿಸ್ಕ್ ಇಲ್ದಂಗೆ.
ಹಾಂ,
ಅದು ಸಾಲ ಕೊಡ್ಬಾರ್ದು ಸರ್, ಕ್ಯಾಶ್ ತಗೋಬೇಕು.
ಅದೇ ಸರ್ ಸಾಲ ಕೊಡಬಾರ್ದು?
ಸಾಲ ಕೊಟ್ಟರೆ ತಿಂದಾಕ್ತಾರೆ ಸರ್, ಆಮೇಲೆ ಯಾರು ಕೊಡ್ತಾರೆ ಸಾಲ?
ಹಾಂ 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 ಹಾಂ
ಹಿಂದಕ್ಕೆ ಕೊಡಲ್ಲ. ಇವಾಗ ನಾವು ಅಲ್ಲಿ ಹೋದ್ರು 10 ರೂಪಾಯಿ ಕಮ್ಮಿ ಅಂದ್ರು ಮರಿ ಎಲ್ಲ ಇಳಿಸ್ಬಿಡು ಅಂತ ಹೇಳ್ತಾರೆ.
ಹ್ಞೂ
ಅದೇ ಲೆಕ್ಕದಲ್ಲಿ ನಾವು ಸಾಲ ಮಾತ್ರ ಕೊಡಲ್ಲ ಸರ್.
ಅನುಭವ ಆಗಿದೆ ಸರ್ ಆ ಥರ ಏನಾದ್ರು ನಿಮಗೆ ಸಾಲ ಕೊಟ್ಟು?
ಓ, ಅನುಭವ ಆಗಿದೆ ಸರ್. ಸಾಲ ಕೊಟ್ಟು ಇವಾಗ ಸಾಲ ಕೊಟ್ಟರೆ ತಗೊಂಡೋದ್ರೆ ಲಾಸ್ ಆಯ್ತಪ್ಪ ಅಂತಾರೆ, 10,000 ಇಟ್ಕೊಂಡು ಕೊಡ್ತಾರೆ.
ಹಾಂ ಹಾಂ
10,000 ಇಟ್ಕೊಂಡು ಕೊಟ್ರೆ ಇನ್ನ ಇಲ್ಲ ಅನ್ನೋಕ್ಕಾಗಲ್ಲ ಸರ್.
ಹಾಂ ಹಾಂ
ಹ್ಞೂ ಆಯ್ತು ಬಿಡಪ್ಪ ಅನ್ಬೇಕು. ಆ ಮುಂಚೆನೆ ನಾವು ಕ್ಯಾಶ್ ಇಸ್ಕೊಬಿಟ್ರೆ ತೊಂದರೆ ಇರಲ್ವಲ್ಲ.
ಹ್ಞೂ ಬುದ್ಧಿವಂತಿಕೆ.
ಹಾಂ, ನಿಜ ಸರ್.
ಹಾಂ, ಅಲ್ಲ ಸರ್, ನಿಮ್ಗೆ ಏನಾದರೂ ಇಷ್ಟು ಅನುಭವ ಆಗಿದೆಯಾ ಅಂತ, ಯಾರಾದರೂ ತಗೊಂಡೋಗಿ ಕೊಡದೆ ಅಂತದ್ದು?
ಸರ್ ನಮ್ಮ ಹತ್ರ ಯಾರು ತಿಂದಾಕಿಲ್ಲ, ಅದೇ 10,000 20,000 ಇಟ್ಕೊಂಡು ಕೊಟ್ಟಿದ್ದಾರೆ ಸರ್.
ಹಾಂ, ಇಟ್ಕೊಂಡು ಕೊಟ್ಟಿದ್ದಾರೆ.
ಇಟ್ಕೊಂಡು ಕೊಟ್ಟಿದ್ದಾರೆ, ಅನುಭವ ಆಗಿದೆ.
ಹಾಂ ಹಾಂ
10,000 15,000 20,000 ಲಾಸ್ ಆಯ್ತಪ್ಪ ಅನ್ನೋದು.
ಹ್ಞೂ ಹ್ಞೂ
ಆಯ್ ನಾವೇನೋ ಇನ್ನ ಏನ್ ಮಾಡೋಕ್ಕಾಗಲ್ಲ, ಹೋಗಪ್ಪ ಒಂದ್ 5,000 ಇಟ್ಕೊಂಡು ಕೊಡು ಅನ್ನೋದು.
ಹಾಂ
5,000 ಅಂದಾಗ ಇನ್ನೊಬ್ರು ಯಾರೋ ಪಕ್ಕದಲ್ಲಿ ಬರೋದೇ, ಒಂದ್ 10,000 ಇಟ್ಕೊಳ್ಬಿಡೋ ಜಾಸ್ತಿ ಲಾಸ್ ಆಗೈತೆ ಅನ್ನೋದು.
ಹಾಂ ಹಾಂ
ಅವಾಗ ಹ್ಞೂ ಆಯ್ತು ಬಿಡ್ರಿ ಅನ್ನ. ಅವಾಗ ಇವಾಗೆಲ್ಲ ಅನುಭವ ಆಗಿ ಸಾಲ ಕೊಡಬಾರ್ದು, ಸಾಲ ಯಾರಿಗೂ ಕೊಡಬಾರ್ದು ಅಂತ.
ಹಾಂ, ಇವಾಗ ಯಾರಿಗೂ ಕೊಡಲ್ಲ ಸಾಲ. ಹ್ಞೂ ಸರ್, ಇದು ವೈರ್ ನೆಟ್ ಕಟ್ಟಿದ್ರಲ್ಲ, ಇದೇನು ಪ್ರಾಬ್ಲಮ್ ಆಗಲ್ವಾ?
ಏನ್ ತೊಂದರೆ ಇಲ್ಲ ಸರ್.
ಹಾಂ, ಇವಾಗ ಮಳೆ ಬಂದರೆ ಏನು ಮಾಡ್ತೀರಾ ಸರ್ ಇಲ್ಲಿ?
ಮಳೆ ಬಂದ್ರೆ ಒಳಗಡೆ ಬಿಡ್ತೀವಿ ಸರ್, ಒಳಗಡೆ ಶೆಡ್ ಇದೆ ಸರ್.
ಒಳಗಡೆ ಬೇರೆ ಇದೆಯಾ ನಿಮ್ಗೆ ಅನುಕೂಲ ಇದೆಯಾ? ಸರಿ sir, thank you so much.
Okay sir.
కిడారం కదా పెడదాం నీకు.
చెప్పనా? వస్తే తాడి.